ಮಾವ ಗುದ್ದು ಮಾವ. ಕಣ್ಣೆಟ್ಟಗದವನು ಅವಾ. ಅಲ್ರಿ, ಹಾದಿ ಹಿಡಿದು ನಮ್ಮಂತ ಹರಿಯಾದ ಹುಡುಗ್ಯಾರ ಹೊಂಟ್ರ ಸಾಕು, ಇವ್ನವ್ನ ಹಿಂದ ಹುಡುಗರು ಗಂಟೆ ಬೀಳ್ತಾರ್ರಿ. ಅವ್ರ ಬೆನ್ನ ಹತ್ತುವುದೇನು, ಕಣ್ಣು ಹೊಡೆಯುವುದೇನು, ಸನ್ನೆ ಮಾಡುವುದೇನು. ಅಬಾ ಬಾ. ನಾನು ಮನ್ಯಾಗ ಕುಂತ ಒಂದಿನ ವಿಚಾರ ಮಾಡಿದೆ, ಈ ಎಲ್ಲ ಹುಡುಗರು ನನ್ನ ನೋಡಿ ಹಿಂಗ ಯಾಕೆ ಮಾಡ್ತಾರ ಅಂತ. ಅವ್ರು ಹಿಂಗ ಮಾಡಬಾರ್ದು ಅಂದ್ರೆ ನನಗೂ ಒಂದು ವಿಚಾರ ಬತ್ತು, ಲಗುನ ಮದ್ವಿ ಆಗ್ಬೇಕು ಅಂತ. ಮದ್ವಿ ಎಬ್ಸಾಕ ಬಂದಿನ ತಡಿ ಮಾಸ್ತರ್, ಎಬ್ಸಾವಿನ ಹಿಂದ ಅದಾನ ಬರ್ತಾನ ತಡಿ ಸ್ವಲ್ಪ. ಅವ ಬಂದ ಮೇಲೆ ಇಬ್ರು ಸೇರಿ ಎಬ್ಸ್ತೀವಿ, ಒಬ್ಬಕಿನ ಕುಸ್ತಿ ಹಿಡಿಲೇನಿಲ್ಲ ಅಂತ. ಒಟ್ಟನಾಗಿ ಏನಾರು ಮಾಡಿ ಮದ್ವೆ ಆಗ್ಬೇಕಂತ ನಿರ್ಧಾರ ಮಾಡೀನಿ. ನನ್ನ ಮದ್ವೆ ಆಗೋ ಗಂಡ ಎಲ್ಲದನೋ ನನ್ನ ಗುಡುಗುಂಡ ಗಂಡ ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಡ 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 ಹೇಳ ಪಡ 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 ಪಡ. ಏ ಕಾಲೇಜ್ ಹುಡುಗರು ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಆಗ್ತೈತಿ ದಡ ದಡ ದಡ, ಮನದಾಗ ಆಗ್ತೈತಿ ದಡ ದಡ ದಡ, ಮನದಾಗ ಆಗ್ತೈತಿ ದಡ ದಡ ದಡ. ಏ ಮಾಮ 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 ಚೇರ್ಮನ್ ಮಾಮ, ಏ ಮಾಮ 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 ಬುಲೆಟ್ ಮಾಮ. ಹೌದಾ? ನಡುವೂರಾಗ ಕಡದರ ಕಡಿ ಬರತಿನು ಬೆನ್ನ ಹತ್ತಿ, ಮಂದಿಗೆ ಹೇಳ್ತಿನು ಕೈ ಎತ್ತಿ, ಮನಸಾರೆ ಮಾಡೀನೋ ಪ್ರೀತಿ. ಗೆಳೆಯ ಎಲ್ಲಿದೋ ಈ ಜಾತಿ ನಮ್ಗ ವಿಧಿಯಾಗಿ ನಿಂತೈತಿ, ಗೆಳೆಯ ಎಲ್ಲಿದೋ ಈ ಜಾತಿ ನಮ್ಗ ವಿಧಿಯಾಗಿ ನಿಂತೈತಿ. ಊರಿಗೆ ಊರ ಹೊಯ್ಕೊಂತರೂನು ನಿನ್ನ ಕೂಡ ಬರ್ತೀನೋ, ಸಾಯತನ ನಿನ್ನ ಕೂಡ ಇರ್ತೀನೋ, ಕಷ್ಟ ಸುಖದಾಗ ಬೆರಿತೀನೋ, ನಿನ್ನ ಕೈಯ ಹಿಡಿತೀನೋ, ಗೆಳೆಯ ಗಂಡಂತ ಕರಿತೀನೋ, ನಿನ್ನ ಕೈಯ ಹಿಡಿತೀನೋ, ಗೆಳೆಯ ಗಂಡಂತ ಕರಿತೀನೋ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ,
ಹೌದಾ? ಚಾಲು ಆದ ಸೀಸನ್ ಬಾರ ಹುಡುಗ ಮಧ್ಯಾಹ್ನ ಮಾಡೋಣ ನಾವ ಮಜನ. ಮಾಲಕನ ಕೇಳ್ತನ ಗೋವಾಕ ಹೋಗೋಣ, ಚೈನಿಗೆ ರೊಕ್ಕ ಕೊಡ್ತಾನ. ಗೋವಾ ಬೆಕ್ಕದಂಗ ತಿರುಗೋಣ, ಅತ್ತ ಓಡಿ ಹೋಗೋಣ. ಗೋವಾ ಬೆಕ್ಕದಂಗ ತಿರುಗೋಣ, ಅತ್ತ ಓಡಿ ಹೋಗೋಣ. ಮಹಾರಾಷ್ಟ್ರ ಮಲ್ಲಿಗೆ ಹೂವ ನೀ ನನ್ನ ಓದ್ಯಾಳ ಮಾವ. ಮಹಾರಾಷ್ಟ್ರ ಮಲ್ಲಿಗೆ ಹೂವ ನೀ ನನ್ನ ಓದ್ಯಾಳ ಮಾವ. ಇಟ್ಟೇನೋ ನಿನ್ನ ಮ್ಯಾಲ ಜೀವ, ಇಟ್ಟೇನೋ ನಿನ್ನ ಮ್ಯಾಲ ಜೀವ, ಕೈ ಬಿಡುದಿಲ್ಲ ಬರಲಿ ಯಾವ. ಓದ್ಯಾಳ ಸ್ವಾದಾರ ಮಾವ, ಎಷ್ಟಂತ ವರ್ಣಿಸಲಿ ನಿನ್ನ, ಹಿಪ್ಪರಗಿ ಹಮ್ಮೀರ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ. ಹೌದಾ? ಏ ನಿಮ್ಮವನ ಹೆಣ್ಣಿನ ಬರಗಾಲದಾಗ ಹುಟ್ಟದವನ ಯಾವಲೆ ಪಿಂಡ್ರಿಕಿ ನನ್ನ ಮಗನ. ಅಲ್ಲ, ಹಾದಿ ಮ್ಯಾಗ ಹರಿಯಾದ ಹುಡುಗಿಯಾರ ಕಂಡು ಕೂಡ್ಲ ಪದ ಹಾಡಾಕತ್ತಿಯಲ್ಲ, ಏನ್ ಅನ್ನಾಕತ್ತೈತಿ ನಿನ್ನ ಜೀವ?
ರೀ ನನ್ನ ಜೀವ.
ಏನನ್ನತೈತಿ?
ನಿಮ್ಮಂತಾರ ನೋಡಿ ಕೂಡ್ಲೆ ಎದ್ದು ಬಿಡ್ತೈತಿ ನಂದು.
ಏನದ ನಿಂದ ಎದ್ದು ಹೇಳೋದು ಬಡದ್ ಕುಂದ್ರಸದಕ್ಕ?
ತಲೆಯನ್ನು ಮಳ್ಳ.
ಅವಾ ಯಾಕೆ ಹಿಡ್ಕೊಂಡು ಇಲ್ಲಿ ಮಟ್ಟ ನಿನಗೆ ಯಾರೋ ಒದ್ದಿಲ್ಲೇನ?
ಯಾಕೆ ಒದಿತಾರಿ ಬಾಯವ್ರ, ಯಾಕೆ ಒದಿತಾರ? ಒದಿಯುವಂತ ಕೆಲಸ ಇನ್ನೂ ಏನು ಮಾಡಿಲ್ಲ. ಒದ್ಯಾಕ ಬಂದವ್ರಿಗೆ ಹೊಲಸ್ಕೊಂಡ್ಬಿಡ್ತೀನಿ ಅಂತ ಉದ್ಯೋಗ ಐತ್ರಿ ನನ್ನ ಹತ್ರ.
ಹೋಗ್ಲಿ ಬಿಡ್ರಿ, ನೀವು ಏನಾರ ಉದ್ಯೋಗ ಮಾಡ್ತೀರಿ?
ನಿಮ್ಮಂತವ್ರಿಗೆ ಓದಿಸ್ತೀನಿ, ಟ್ಯೂಷನ್ ಹೇಳೋ ಮಾಸ್ತರ್ ನಾನು. ಟಿ ಸಿ ಎಚ್ ಕಲ್ತ್ರು ನೌಕರಿನ ಸಿಕ್ಕಿಲ್ಲ. ಅದಕ್ಕ ಈ ಶಿವಣಿಗೆ ಬಿಟ್ಟು ಈ ಊರಿಗೆ ಓಸಾಕತ್ ಬಂದೇನಿ ನೋಡ್ರಿ. ಮೊದಲು ನೀವ ನೋಡ್ರಿ ಸಿಕ್ಕಿದ್ದು, ಇನ್ನು ಯಾರು ಸಿಕ್ಕಿಲ್ಲ ಹುಡುಗರು. ಅಂದಂಗ ನೀವೇನು ಮಾಡ್ತೀರಿ ಉದ್ಯೋಗ?
ಶೇಂಗಾ ಹರಿದು ಸೂಟ್ ಕಟ್ತೀನಿ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಬಾರಿ ಹಿಡಿದ್ರು ಬಿಡು ಕೆಲಸ ಹೈರಾಣಿಲ್ಲಾರ್ದು.
ಏನಿಲ್ಲ, ಅದನ್ನ ಹೊರಾಕ ಒಬ್ಬ ಸಿಗಲ್ಲಾಗ್ಯಾನ, ಅದಕ್ಕ ಹುಡ್ಕ್ಯಾಡ್ಕೋತ ಬಂದೇನಿ.
ನಾ ಬರ್ತೀನಿ ನಡಿ, ಬೇಕಾದಟ್ಟು ಕಟ್ನಿ ಗಂಟ.
ನಿನ್ನವನ ಮೊದಲ್ನಿಂದ ಹರಿದು ಸೂಡ್ ಕಟ್ತೀನಿ ನಿನ್ನವನ ಆಗಿದ್ದಾತಿ.
ಊರೂರು ಅಲ್ಲ, ಊರೂರು ಹೋಗ್ಬಿಡಮ್ಮ.
ಏ ನಂದೇನ್ ಕೇಳ್ತೀರಿ ಉದ್ಯೋಗ? ಉದ್ಯೋಗ ತಾನ ಮಾಡ್ಕೋಬೇಕಂತ ಹೇಳಿ ಒಂದ್ ಮುಂಜಾನಿಂದ ಇಷ್ಟು ರೆಡಿಯಾಗಿ ಹುಡುಕ್ಯಾಡಕತ್ತೀನಿ. ಒಬ್ಬ ನನ್ನ ಮಗನೂ ಸಿಗುವಲ್ರಿ ಮದ್ವಿ ಮಾಡ್ಕೊಳಕ.
ಯಾಕ್ರಿ
ಒಂದ್ ಮುಂಜಾನಿಂದ ಹುಡುಕಿ ಹುಡುಕಿ ಸಾಕಾತ. ಒಟ್ಟು ಏನ್ ಮಾಡೋದ್ರಿ, ಕಣ್ಣಿಗೆ ಬೀಳ್ತಾರ, ಆದ್ರೂ ಒಲ್ಲೆ ಅನ್ನಕತ್ತಾರ ನನ್ ನೋಡಿ.
ಯಾಕ್ರಿ
ನಾ ಸಾಲಿ ಕಲ್ತಿಲ್ಲಲ್ಲ ಅದಕ್ಕ.
ಅಂತೂ ನೀವು ಸಾಲಿ ಕಲ್ತಿಲ್ಲ ಅಂದಂಗಾತು.
ಹ್ಮ್
ಸಾಲಿ ಕಲಿಲಾರ ಇಷ್ಟೊಂದು ಪ್ಯಾಶನ್ ಮಾಡ್ತೀರಿ ನೀವು?
ಯಾಕ ಕಲ್ತವ್ರ ಪ್ಯಾಷನ್ ಮಾಡ್ಬೇಕಂತ ಎಲ್ಲಿ ಬರ್ದು ಹರಿದಿಟ್ರ ಏನೋ ಎಲ್ಲಾರ?
ಹಂಗ ಹಂಗಲ್ರಿ, ನಿಮಗ ನೋಡಿದ್ರ ಬಿ ಎ ಎಮ್ ಎ ಕಲ್ತಂಗ ಕಾಣ್ತೀರಿ.
ಹಾ
ನೀವು ನೋಡಿದ್ರ ಬರೀ ಜೀರೋ ಜೀರೋ ಜೀರೋನೇ ಇದೀರಿ. ಈ ಜೀರೋ ಎದಕ್ಕೂ ಬರಂಗಿಲ್ರಿ. ಮೊದಲು ನಾಲ್ಕು ಅಕ್ಷರ ಕಲೀರಿ. ನಾಲ್ಕು ಅಕ್ಷರ ಕಲೀಲಿಲ್ಲ ಅಂದ್ರೆ ಒನ್ ಫೋರ್ ತ್ರೀ ಕಲೀರಿ ಅಟ್ಲೀಸ್ಟ್.
ಜೀರೋ ಜೀರೋ ಅನ್ನತಲ್ಲ, ಜೀರೋದಾಗ ಒಂದ್ಬಿಟ್ಟು ನೋಡಿ ಗೊತ್ತಾಗೈತೆ ಅದ್ರ ಸುಖ ಎಷ್ಟೈತೆ ಅನ್ನೋದು.
ಅದು ಎಲ್ಲರಿಗೂ ಗೊತ್ತದ್ರಿ,
ಅದ್ರ ಸಂಬಂಧ ಜೀರೋ ಜೀರೋ ಅಂತ ಹೋಗ್ಲಿ ಬಿಡ್ರಿ.
ಅದ್ರಾಗೆ ಉತ್ಪತ್ತಿ ಆಗ್ತದ್ರಿ.
ಮತ್ತ ಅದ್ರಾಗ ಏನೈತೆ ಅಂತ ಕೇಳಾಕತ್ತಿಲ್ಲ ನೀ ನನಗ. ಅಲ್ಲ ಹೋಗ್ಲಿ ಬಿಡ್ರಿ, ನನಗೂ ಕಲಿಬೇಕನ್ನೋದು ಭಾಳ ವರ್ಷದಿಂದ ಆಸೆ ಇತ್ತು. ಆದ್ರ ಮಾಸ್ತರ್ ಯಾರು ಸಿಗಲ್ಲಾಗಿದ್ರು. ಹೆಂಗೋ ಆ ದೇವ್ರು ಇವತ್ತು ನಿಮಗ್ ಕೂಡಿಸಿ ಬಿಟ್ಟಾನಲ್ಲ, ಇವತ್ತೇ ಹಿಡ್ಕೊಂಡು ನೀವ ಕಲಿಸ್ರಿ ನನಗ.
ನೀ
ಇವತ್ತಿನಿಂದ ನೀವು ನನಗೆ ಟ್ಯೂಷನ್ ಚಾಲು ಮಾಡ್ಬಿಡ್ರಿ. ನೀವ್ ಎಲ್ಲಿಗೆ ಬಾ ಅಂತೀರಿ ಅಲ್ಲಿಗೆ ಬರಾಕ ರೆಡಿನಿದೀನಿ.
ಇನ್ನೊಂದ್ ಸ್ವಲ್ಪ ಎತ್ತ.
ಹ್ಞೂ ಯಾಕತ್ತೀನಿ, ಎಲ್ಲರೂ ಬರ್ಲಿಲ್ಲ ಅವರು. ಮಾಸ್ತರ್ ಸುಮ್ ಕುಂದ್ರು ಅಮರಾಯ ಮಾತಾಡೋ ಮುಂದ ಕೇಳಿಲ್ಲಿ, ನೀವ್ ಎಲ್ಲಿಗೆ ಬಾ ಅಂತೀರಿ ಅಲ್ಲಿಗೆ ಬರ್ತೀನಿ, ನೀವು ಹೆಂಗ ಕಲಿ ಅಂತೀರಿ ಹಂಗ ಕಲಿತೀನಿ.
ಕೇಳ್. ಹಾ ರೀ, ಹಾಂ ರೀ,
ಆದ್ರ ಆದ್ರ ಒಂದು ಮಾತು, ಅಪ್ಪಿ ತಪ್ಪಿ ಶೆಡ್ಡಿ ಕರ್ಯಾಕ ಹೋಗ್ಬೇಡ್ರಿ.
ಸಡ್ಡಿ ಕರೆ ಅಂತ ಮನುಷ್ಯ ಅಲ್ರಿ ನಾ.
ಹ್ಮ್ ಗೊತ್ತೈತಿ ರೇಣುಕಾ ಸ್ವಾಮಿ ನಂಗೆ ಹೊಯ್ಕೊಂಡ್ ಹೋಗ್ತೀರ ಅಂತೇಳಿ.
ನೀವು ಅದ್ರ ಚಿಂತೆನ ಮಾಡಬೇಡ್ರಿ. ಈ ಜಗತ್ತಿನ್ಯಾಗ ಯಾರೂ ಕಲಿಸಲಾರ ವಿದ್ಯೆ ನಾ ಕಲಿಸ್ತೀನಿ.
ಹ್ಞೂ
ಒಮ್ಮೆ ಕಲಿಸಿ ಬಿಟ್ನಂದ್ರ ಒಳ್ಳೆ ನನ್ನ ಹತ್ರನ ಬರೋಕು, ಮಾಸ್ತರ ಇನ್ನೊಂದ್ ಸರ, ಮಾಸ್ತರ್ ಇನ್ನೊಂದ್ ಜರ, ಮಾಸ್ತರ್ ಇನ್ನೊಂದ್ ತುಸು ಹಂಗ ಅನ್ಬೇಕು.
ಹಾ
ಹಂಗ ಕಲಿಸ್ಬಿಡ್ತೀನಿ ನಿಮ್ಗ.
ಅವ ಹಿಂಗ ಅತ್ತನ್ರಿ, ನಾ ಇನ್ನೊಂದ್ಸಲ ಬಂದರ್ದಾಗ ನಾಯಿ ತೇಕದಂಗ ತೇಕತಿರ್ತಾನ ಅವ. ಮತ್ತ ಸುಧಾರಿಸ್ಕೊಂಡು ಇಪ್ಪತ್ತು ನಿಮಿಷ ಟೈಮ್ ಬೇಕು ಅವನಿಗೆ.
ಅಲ್ರಿ, ಭೂಮಿಗೆ ಎಟ್ಟುಗಳೇ ಹೊಡೆದ್ರೆ ಏನು ಹೊಲ್ಲತ್ತದನು?
ಓ ಹೆಣ್ಮಗು ಹೆಣ್ಮಗು ಓ.
ಬಾರಿ
ನೋಡು, ಅದೇನು ಮಳಿ ಬಂದ್ರೆ ಬೇಡನಲ್ಲ, ಗಳೆ ಹೊಡೆದ್ರು ಬೇಡನು.
ಇವ್ನವ್ನ ಹರಿದ್ರ ಚಿಂತೆ ಇಲ್ಲ ಇವತ್ತು. ಅಲ್ಲಿ ನಿಂದ್ರ ತಿಂಡಿ ಬಂದಿಲ್ಲ, ನನ್ನ ತಿಂಡಿ ಬಂದಿಲ್ಲ.
ಸರ್ ಬಿಡಿ ನೋಡೋಣ, ಇನ್ನೇನ್ ಬರ್ಕೊಂಡು ನೋಡೋಣ.
ಏ ವಾಲಪ್ಪ, ಹೋಗ್ಲಿ ಬಿಡ್ರಿ. ಒಟ್ನಾಗ ಅಂದಂಗ ನಿಮ್ಮ ಹೆಸರು ಹೇಳ್ತೀರೇನ?
ನನ್ನ ಹೆಸರ ನನ್ನ ಹೆಸರ ನರ
ನಿಂದು ಒಟ್ಟು ಹರ್ಕೊಂಡೆ ಬಂದಿ ನರ ಹರಿಯ.
ಒಟ್ಟ ಹರ್ಯಾವ.
ಮೊದಲು ಯಾರ್ದಾರ ನರಗಿರ ಹರಿದಿರೇನ್ರಿ?
ಏ ಇಲ್ರಿ,
ಮತ್ತ ಯಾರ್ದಾರ ಅಂಗಿ ಗಿಂಗಿ ಹರಿದಿರೇನು?
ಏ ಇಲ್ರಿ,
ಮತ್ತೆ ಯಾರ್ದಾರ ತೊಗಲಿ ಗಿಗಲಿ ಹರಿದಿರೇನು?
ಯಾರ್ದ ಕರೆಕ್ಲ ನಿಮ್ಮ ಮೌನ ನಿಂದ ಹರಿದು ಬಿಡ್ತೀನಿ ನೋಡಿ ಹೆಚ್ಚು ಕಡೆ ಮಾತಾಡಿದ್ರ. ನನ್ನ ಹೆಸರ ನರಹರಿ ಅಂತ.
ಭಾರಿ ಐತೆಪ್ಪ ನಿನ್ನ ಹೆಸರು.
ಅಂದಂಗ ನಿಮ್ಮ ಹೆಸರೇನ್ರಿ?
ಏ ನಿಮ್ಮಂಗ ಹರಿಯೋದಕ್ಕೆ ಇಶೋದ ಅಲ್ಲಿ ಹೇಳ ನಂದು.
ಹಾನ್ರಿ, ಹತ್ತಿ ಮಾಡೋದನ್.
ನಂದು ಚಂದನಾಗಿ ನಮ್ಮಪ್ಪ ಸುಂದ್ರಿ.
ಮೊದಲ ನೀ
ವಾ
ಏಯ್ ಮೊದ್ಲ ಅಲ್ಲಿ
ಮಂದಿ ಹಿರಿಯಾಗಿ
wow wow wow, so nice. Sundari, ಎಂತ ಸುಂದರವಾದ ಹೆಸರು ನಿಂದು. ಹೆಸರಿಗೆ ತಕ್ಕಂತೆ ಸೌಂದರ್ಯವತಿ.
ಜಾಸ್ತಿ ವರ್ಣನೆ ಮಾಡಬೇಡ, ಈ ಮಾಲ್ ಸೇಲ್ ಆಗೈತಿ. ಹಾ ಹೇಳ.
ಸುಂದ್ರಿ, ಶುರು ಮಾಡ್ಲಿ ಏನ?
ಹಾ ಇಸ್ರು ಮಾಡ್ರಲ್ಲ,
ಎತ್ತು ಬಿಡು, ಎತ್ತು ಬಿಡು,
ಎತ್ತದ್ರ ಕೆಲಸ ಆಕೈತು.
ಅಯ್ಯೋ ಎದ್ದು ಹೇಳ್ತೈತ್ ನನ್ನ ತಲೆನ ಮಳ್ಳ.
ಏ
ಇನ್ನೊಂದ್ ಸ್ವಲ್ಪ ಎತ್ತು.
ಅವನು ಅದ ಹೇಳ್ತಾನ, ನೀನು ಅದ ಹೇಳು. ಏ ಹೋಗ್ಲಿ ಬಿಡ್ರಿ, ಅಕ್ಷರ ಹೇಳಾಕ ಶುರು ಮಾಡ್ರಿ.
ಆಯ್ತು, ನೀ ಸೀದಾ ನಿಂದ್ರು, ನಾ ಹ್ಯಾಂಗತ್ತೀನಿ.
ಯಾಕ ಒಪ್ಪರ್ ನಿತ್ರ ಆಗುದಿಲ್ಲ?
ಏ ಆಗಲ್ಲ, ಕೆಲಸ ಹೆಂಗಾಗ್ತದ ಒಬ್ಬರ್ ನಿತ್ರ? ಒಬ್ಬರ್ ನಿಂತ ವ್ಯವಹಾರ ಮಾಡಬಾರ್ದು, ಸೀದಾ ನೀ ವ್ಯವಹಾರ ಮಾಡು.
ಹಾ ಆಯ್ತು ಸಿ ಆತ, ನೀವ್ ಹೆಂಗ್ ಹೇಳ್ತೀರ ಹಂಗ ನಿಂದಿರ್ತೀನಿ. ಶುರು ಮಾಡ್ರಿ ಅಕ್ಷರ ಹೇಳಕ್ ಇವ್ ನವ್ನ.
ಶುರು ಮಾಡ್ಲ ಏನ?
ಹಾ ಏನ್ ನೋಡ್ಲಿ?
ನೋಡು,
ನೋಡತ್ತವ. ನಾ ಏನಾರ ಅಪ್ಪಿ ತಪ್ಪಿ ನೋಡ್ಬೋದು, ಇಟ್ಟು ಮಂದಿ ನೋಡ್ತಾರ. ಓ ಓ ಬೋ. ಹಾ ಶುರು ಮಾಡ್ರಲ್ಲ.
ಶುರು ಮಾಡ್ಲ? ಅ
ಇನ್ನೊಮ್ಮೆ ಇನ್ನೊಮ್ಮೆ ಹೇಳ್ರಿ.
ಅ
ಅ
ಆ ಇ
ಆ ಈ ಈ
ಈ ಎ
ನಿನಗ ನಾ ಕನ್ನಡ ಅಕ್ಷರ ಕಲ್ಸತ್ ಹೇಳಿ, ಇಂಗ್ಲಿಷ್ ಪಿಕ್ಚರ್ ತೋರ್ಸತ್ ಹೇಳಿ ನಿನಗ ನಾ. ಯಾ ಮಾಸ್ತರ ನೀ ಚೆನ್ನಾಗ್ ಕಲ್ಸು.
ಎಲ್ಲಾನು ಬೇಕೇ, ಇಂಗ್ಲೀಷ್ನು ಬೇಕೆ, ಕನ್ನಡನೂ ಬೇಕೆ ಅಂದ್ರೆ ನೌಕರಿ ಸಿಗ್ತದ. ಬರೇ ಕನ್ನಡ ಅಂದ್ರೆ ಹೆಂಗ ಸುಮ್ರಿ?
I can't believe this. ಒಲ್ಲೆಪ್ಪ ನಾ. ಹಾ
ಇದು ಒಂದೇ ಮಾಡಲ್ ಮುಗೀತು. ಇನ್ ಏ ಸಾಕಟ್ಟೆ, ಮಾತು ಮುಂದಿನ ವರ್ಷ ಹೇಳ್ತೀನಿ.
ಇಲ್ಲ, ಒಂದೇ ಮಾಡಲ್ಲ, ಇನ್ನೊಮ್ಮೆ ಹೇಳ. ಹೇಳಿಲ್ಲ, ಕರೆಕ್ಟಾಗಿ ಕೇಳಿಸ್ಕೊಂಡಿಲ್ಲ. ಇಲ್ಲ ಇಲ್ಲ, ಇನ್ನೊಮ್ಮೆ ಹೇಳು. ಬ್ಯಾಡ ಅವಲ್ಲ. ಹಾ,
ಸಾಕು ಸಾಕು. ಇನ್ನು ಎರಡನೇ ಮಾಡಲ್ಲದ, ಅದು ಭಾಳ ತಲೆಗಿಟ್ಕೋಬೇಕು ನೀ, ಹೊಟ್ಟೆ ಮಿಸ್ಕಂಗಿಲ್ಲ.
ಅದು ಹೆಂಗಿರ್ತೈತಿ? ಹೌದಾ? ಹ್ಮ್,
ಒಟ್ಟು ಸುದ್ದಾಗಿ ತಲೆಗಿಟ್ಕೊಂಡ ಅಂದ್ರ ನಾ ಕಲ್ಸಿದ್ರ ಮ್ಯಾಗೆ ಹೋಗ್ಬಿಡ್ತೀನಿ.
ಇಟ್ಕೊಂಡು ಹೋಗ್ತೀನಿ, ನೀವು ತಲೆ ಕೆಡ್ಸ್ಕೋಬೇಡ.
ಹ್ಮ್.
ಹ್ಮ್, ಅದು ಹೆಂಗ್ ಹೇಳ್ತೀರಿ ಹೇಳ್ರಿ, ನೀವು ಹೆಂಗ್ ಕಲಿಸ್ತೀರಿ ಹಂಗೆ ಕಲಿತೀರಿ.
ಆ ಅ ಆ
ಅದೇನು ಬೆದಿಗೆ ಬಂದು ಹೋರಿ ಒದ್ರ ಒದ್ರಾಕತ್ತದ. ನಾ ಹೋಗ್ಕಿನ ಹಿಂಗ ಇತ್ತದ ಆಗ ಅಂದಿದ್ದವ. ಇನ್ನೊಮ್ಮೆ ಇನ್ನೊಮ್ಮೆ ಚಂದ ಸಾವ್ಕಾಸ ಹೇಳಪ್ಪ.
ಅ ಆ ಇ ಈ
ಅ ಆ ಆ, ಇಂಥ ಟೈಮ್ನಾಗ ಯಾಕೋ ಬಿಡು ಮಾರಾಯನಿ. ಹಾ, ಈ ಈ
ಉ ಊ.
ಈ ಕಡೆ ಕೈ ತಂದ್ರ ಮೊಳಕಾಲ ಊರ್ತಿರ್ತೀನಿ ಬಾಯಾಗ. ಈ ಕಡೆ ತರಂಗಿಲ್ಲ ಕೈ, ಆ ಕಡೆ
ಅದು ಬರ್ಸ್ಬೇಕಲ್ಲ ಮತ್ತ, ಸುಮ್ಮ ಅಂತ ಹೇಳಿದ್ರೆ ಹೆಂಗ?
ಇಲ್ಲಿ ಕೂತು ಬರ್ಸು ಸುಮ್ಮ.
ಜಾಗ ಸಾಣದಲ್ಲ.
ಹಾ, ಇನ್ನೊಮ್ಮೆ ಹೇಳು.
ಅ ಆ ಇ ಈ
ಅ ಆ ಇ ಈ
ಉ ಊ
ಉ ಊ
ಎ ಎ I O.
O ಇನ್ನೊಮ್ಮೆ ನಾ ಹೇಳ್ತೇನೆ ತಡ್ಕೊ, ನೀ ಹಂಗ್ ಮಾಡ್ಬೇಡ ಅವಸರ್ಲೆ.
ಹಾ ಏ ಅನು ಮತ್ತ
ಇನ್ನೊಮ್ಮೆ ಇನ್ನೊಮ್ಮೆ ಅವಸರ ಇರ್ಲಿ, ಬೆಳತನ ನಮ್ಮದ ಐತಿ, ನೀನ್ ತಲೆ ಕೆಡಿಸ್ಕೋಬೇಡ, ಇರ್ಲಿ ಹೇಳು.
ಅವಸರ ಹಂಗ ಟೈಮ್ ಆತದ.
ಇನ್ನಮ್ಮ
A A I O O ಔ
A A I O O ಔ.
ಅಮ್ ಆಹಾ.
ಒಟ್ಟ ನನ್ನ ಕೈಲಿ ಆಗೋದಿಲ್ಲ ಇದು. ಇಂಥ ಬಿರುಸ ಈ ಸಾಟಕ್ಕ ಒಟ್ಟ ಆಗೋದಿಲ್ಲ. ಓ ಮೈ ಒಂದ್ ನಮ್ಮನೆ ಗಟ್ಟಿ ಹಿಡಿದು ಡಿಲ್ಲ ಬಿಟ್ಟಂಗ ಆಗತೈತಿ. ಬಾಳ ಬಿರುಸೈತಿ ಮಾಸ್ತರ್. ಓಲ
ಮೊದಲು ಮೊದಲ ಬಿರುಸಿರ್ತದ, ಆ ನಂತರ ತಾನೇ ಸರಳ ಆಗ್ತದ.
ಏನ್ ಬಿರುಸೈತಿ ಅಯ್ಯ ಮಾಸ್ತರ, ಇದೇನು ತಂದಿಟ್ಟು ಮಾರಯ್ಯ ನನ್ನ ಪಾಲಿಗೆ. ನೀ ಅಕ್ಷರ ಕಲಿಸ್ದಂಗ ಮಾಡಿ ನೀ ಹೇಳೋ ಅಕ್ಷರಕ್ಕ ಒಂದು ನಮೂನೆ ಅನ್ಸಾಕತ್ತೈತಿ ನನಗ.
ಏನ್ ಅನಸ್ತೈತಿ ಒಂದು ನಮನಿ
ಮೈಗೆ ಮೈನೇ ಒಂದ್ ಸಮನೆ ಜುಮ್ ಜುಮ್ ಜುಮ್.
ಸುಮ್ ಸುಮ್ ಅನ್ನೋದು.
ನನಗ ಅನ್ಸಾಕತೈತಿ ಅಂದ್ರೆ ನನಗೆ ಮೊದಲು ಅವನಿಗೆ ಅನ್ಸಾಕತೈತಿ.
ಮತ್ತ
ಯಾವಾಗ ಈಕಿನ ತೆಳಗ್ ಕೆಡವ್ಲಿ ಅನ್ನತ್ತಾರ.
ಏ ಇಲ್ಲ,
ಒಂದ್ ನಮೂನಿ ಮೈ ಜುಮ್ ಜುಮ್ ಜುಮ್ಮನ.
ಜುಮ್ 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 ಅನ್ನಾಕತ್ತದ.
ಇಲ್ಲ
ಸಟ್ಟನೆ ಮನಿಗೆ ಹೋಗಿ ಉಪ್ಪು ಖಾರ ಜಗ್ಗಿ ತಿನ್ನು, ನಿನ್ನ ಮೈಯನ ಜಡ್ಡೆಲ್ಲ ಕಡಿಗೆ ಆಗ್ಬಿಡ್ತದ.
ಏ ಮಾಸ್ತರ, ಉಪ್ಪು ಖಾರ ಜಾಸ್ತಿ ತಿಂದ್ರ ಊರಾಗ ಶುರು ಮಾಡ್ತೈತಿ.
ಏನ್ ಉರಿತದ ಏನ್ ಉರಿತದ?
ಬಾಯಿ ಉರಿತೈತ್ಲೆ ಮಾನಗಡಿ ಮಾಸ್ತರ, ಬಾಯಿ ಉರಿತೈತಿ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಆಯ್ತಪ್ಪ, ಈಗ ಪಾನಿನೂ ಬಂದದ, ಮುಂದೆ ಚಡ್ಡಿನೂ ಕೊಳಿತೈತಿ. ಆ ಸಮಾಧಾನ ತಗೋ, ನೀ ಯಾಕೆ ತಲೆ ಕೆಡ್ಸೊಳಗತ್ತಿ? ನೀ ಮಾಡೋ ಹೊಡ್ತಕ್ಕ ಒಂದ್ ನಮೂನೆ ಕರೆಂಟ್ ಪಾಸ್ ಆದಂಗ ಆಗತೈತಿ ಮಾಸ್ತರ.
ನೀ ನನ್ನ ಕೈ ಬಿಟ್ಟಿ ನೀ ಕೆಟ್ಟ ಹೋದ ನೋಡು.
ಮತ್ತೆ ಯಾಕೆ ತಡ, ಶುರು ಮಾಡು ನಿನ್ನ ಪಾಠನ.
ನಿನ್ನ ಗಟ್ಟಿ ಧೈರ್ಯ ಐತಂದ್ರ ಶುರು ಮಾಡ್ಲ ನನ್ನೊಂದು ಪ್ರೇಮದ ಪಾಠ.
ಹೌದ, ಹಂಗಾದ್ರ ಮತ್ತೆ ಯಾಕೆ ತಡ, ಇದೇ ಹುರುಪ್ನಾಗ ಹೊಡಿಶಾಂಗ್ಯಾರ ಮಜ್ಜಿಗೆ.